ಏನು ಸತ್ಯಪ್ಪ,
ಯಾವ್ದ ಪ್ರತಿಜ್ಞೆ ಮಾಡಿ ಹೊಂಟಂಗೈತಲ್ರಿ ಶಿವ. ನಿಮ್ಮ ಕಾರ್ಯ ಯಾವಾಗಲೂ ಹಣ್ಣ ರೀ. ಕಾಯಿ ಕಾಯಿ ಅನ್ನೋ ಮಾತ ಇಲ್ರಿ ಶಿವ ನಿಮ್ಮ ಮನ್ಯಾಗ.
ಏನು ಸತ್ಯಪ್ಪ, ಇತ್ತಿತ್ತಲಾಗ ನಿನ್ನ ಬೇಟೆ ಬಹಳ ಅಪರೂಪ ಆಗಿ ಬಿಟ್ಟಿದೆಯಲ್ಲ. ನೀನೇನು ಮುನ್ಸಿಪಾಲ್ಟಿ ಅಧ್ಯಕ್ಷ ಆದ ಮಾತ್ರಕ್ಕೆ ಇಷ್ಟು ಬೇಗ ನಮ್ಮನ್ನು ಮರೆಯುವುದಾ?
ಛೆ, ಛೆ, ಏನ್ ಮಾತ್ರಿ ಇದನ್ನೇರ. ಈ ಖಾಲಿ ಬಟ್ಟೆ ಹಾಕೊಳಕ್ಕೂ ನೀವ ಕಾರಣ್ರಿ. ನಾ ಮುನ್ಸಿಪಾಲ್ಟಿ ಎಲೆಕ್ಷನ್ ನಿಂತ ಅಧ್ಯಕ್ಷ ಸ್ಥಾನಕ್ಕೆ ಆಗ್ಬೇಕಾರು ನೀವ ಕಾರಣ. ಒಂದ ಮಾತು ಹೇಳ್ಬೇಕಂದ್ರ ದನೇರ, ನೀವು ಹಾಕಿದ ದಾರ್ಯಾಗ ನಡೆಯುವಂತ ಕುರಿರಿ ಶಿವ.
ಕರೆಕ್ಟ್ ಸತ್ಯಪ್ಪ, ನಿನ್ನ ಮಾತಿನ ಅರ್ಥ 100ಕ್ಕೂ 100 ಸತ್ಯವಿದೆ. ಇಂದಿನ ರಾಜಕೀಯ ಜೀವನದಲ್ಲಿ ದಿನಕ್ಕೊಂದು ಬಣ್ಣ ಬದಲಾಯಿಸಿದ್ರೆ ಮಾತ್ರ ನೀ ತೊಟ್ಟ ಕಾದಿಗೆ ಕಿಮ್ಮತ್ತು. ಹೇಗೋ ಸ್ಥಾನ ಸಿಕ್ಕಿದೆ, ಭದ್ರವಾಗಿ ಉಳಿಸಿಕೊ.
ಅಲ್ರಿ ದನ್ಯರ, ಅಧಿಕಾರ ನಂಬದಾದ್ರ ಆದಾಯ ನಿಮ್ಗೆ ಸೇರ್ತಲ್ರಿ ಸಾವ್ಕಾರ. ನಿಮ್ದು ಎಂತ ತಲಿ ರೀ, ನಿಮ್ದು ವಿಚಿತ್ರ ತಲಿ ಬಿಡ್ರಿ. ನಿಮ್ಮ ತಲಿ ಇಲ್ಲಿ ಇರಬಾರ್ದಾಗಿತ್ರಿ ಶಿವ.
ಸತ್ಯಪ್ಪ, ಈ ನನ್ನ ಮೈಂಡ್ ಅನ್ನು ಅರ್ಥ ಮಾಡಿಕೊಳ್ಳಲಿಕ್ಕೆ ಮಹಾ ಮಹಾ ಮಂತ್ರಿಗಳೇ ಬಂದು ನನ್ನ ಹತ್ರ ಸಲಹೆ ಪಡೆಯುತ್ತಾರೆ. ಹಾ, ಅದಿರ್ಲಿ, ನಿನ್ನ ಮಗಳ ವಾಸಂತಿ ವಿಷಯ ಎಲ್ಲಿಗೆ ಬಂತು?
ಅದ ರೀ ಶಿವ, ಮಾತಿನ ಗದ್ಲಾಗ ನನ್ನ ಮಗಳ ವಿಷಯನ ಮರ್ತು ಬಿಟ್ಟು ನೋಡ್ರಿ. ಅಲ್ರಿ ಅಲ್ರಿ ಶಿವ, ನನ್ನ ಮಗಳಂದ್ರ ಏನು ಈ ಊರಾಗ ಮಾಸುಂದ್ರಿ ರೀ, ಮಾಸುಂದ್ರಿ. ನನ್ನ ಮಗಳ ಸವಾರನು ಎತ್ಲಾಗ ಬತ್ ನೋಡ್ರಿ ಹಂಗಾರ.
ಹಲೋ ಫಾದರ್, ನೀವು ಇಲ್ಲಿದ್ದೀರಾ? ನಾನು ಎಲ್ಲೆಲ್ಲೋ ಹುಡ್ಕಾಡ್ಕೊಂಡ್ ಬಂದೆ.
ಎಲ್ಲಿ ಅವ? ಇಲ್ಲೇ ಅದೀನಿ.
ಓ, ನಮ್ ಪ್ರತಾಪ್ ಸಾವ್ಕಾರ ಇಲ್ಲೇ ಅದಾರಲ್ಲ. ಸಾವ್ಕಾರಿ ನಮಸ್ಕಾರ.
ವಾಸಂತಿ, ಹೇಗೆ ನಡೆದಿದೆ ನಿನ್ನ ಟ್ರೈನಿಂಗ್ ಸ್ಕೂಲ್?
ಬಾರಿ ಫಸ್ಟ್ ಕ್ಲಾಸ್ ನಡೆದೈತೆ ನೋಡ್ರಿ ಸಾವ್ಕಾರೆ. ಆದ್ರೆ ಏನ್ ಮಾಡುದ್ರಿ, ನಮ್ಮ ಸ್ಕೂಲ್ ಕಡೆ ನೀವೇ ಭೇಟಿ ಕೊಟ್ಟಿಲ್ಲ ಯಾಕೆ ಅಂತ.
ಯವ್ವ ಮಗಳ, ನಮ್ಮ ದನಿಯಾರ ಕೆಲಸ ಭಾಳ ಅದಾವ.
ಹೌದಾ?
ಯಾಕಂದ್ರ ಹೌದಂದ್ರ ಏನ್ ಹೇಳ್ಯವ್ವ, ನಮ್ಮ ದನಿಯರ ಕೆಲಸ 1 2 12 ಮಂದಿ 12 ಬಡವರು ಅವ್ರ ಮನೆಗೆ ದಿನ ಮಾತ್ರ ಬರುದು ಹಿಂಗಾಗಿ ನಿನ್ನ ಸ್ಕೂಲ ಮಾಡ್ತಾರವಾ, ನಿನ್ನ ಸ್ಕೂಲ ಬರ್ತಾರ.
ಹಾ, ಹೌದು.
ಉಂಡ್ ನೀರು ಒಳಗ್ ಸನಿತ ಅಲ್ಲಿಗೆ ಬರ್ತಿದ್ರವಾ. ಯಾಕಂದ್ರ ನಮ್ಮ ಸಾವ್ಕಾರ ಬಿಜಿ ಬಾಳ್ವಾ ಯವ್ವ ಮಗಳ.
ಯಪ್ಪ ಅಲ್ಲಪ್ಪ, ಯಾವಾಗ ನೋಡಿದ್ರು ಇವ್ರ ಬಗ್ಗೆ ಒಂಥರ ವಿಚಿತ್ರವಾಗಿ ಮಾತಾಡ್ತೀಯ ನೋಡ್ ನೀನು. ಯಪ್ಪ, ಸಂಸ್ಥೆ ನಡೆಸೋ ಮಾಲೀಕರಂದ್ರೆ ಏನ್ ತಿಳ್ಕೊಂಡಿ ನೀನು? ದೇವ್ರಿದ್ದಂಗಪ್ಪ, ಹಂಗೆಲ್ಲ ಮಾತಾಡಬಾರ್ದು.
ವಾಸಂತಿ, ನಿನ್ನಷ್ಟು ತಿಳುವಳಿಕೆ ಈ ನಿಮ್ಮಪ್ಪನಿಗಿದ್ದಿದ್ರೆ ಇಷ್ಟೊತ್ತಿಗೆ ಯಾವುದಾದರೂ ಒಂದು ಮಂತ್ರಿ ಆಗುತ್ತಿದ್ದ. ಮೆದುಳಿದೆ, ಆದರೆ ಈ ದಡ್ಡನಿಗೆ ಬುದ್ಧಿ ಇಲ್ಲ.
ಅಲ್ರಿ ಶಿವ, ನಾ ತಡ್ರ ಏನ್ ಮಾತಾಡ್ತೀರಿ ದನ್ಯರ ನೀವು? ಮೊದಲ ಇವ್ರಾಗ ಹೆಂಗಾಗಿದ್ದ, ಈಗ ಹೆಂಗಾಗೇನ್ರಿ ಶಿವ, ನೀವ ಕಣ್ಣಾರೆ ನೋಡ್ತೀರಿ.
ಸತ್ಯಪ್ಪ, ನೀನು ಇನ್ನೂ ನನ್ನಿಂದ ಅಂತ ಮಹತ್ವದ ಕೆಲಸ ಪಡೆದಿಲ್ಲ, ಯೋಚನೆ ಮಾಡಬೇಡ. ಈ ಸಲ ಸಚಿವ ಸಂಪುಟದಲ್ಲಿ ನಿನಗೊಂದು ತಪ್ಪದೆ ಮಂತ್ರಿ ಸ್ಥಾನ ಕೊಡುತ್ತೇನೆ. ನೀನು ಮಂತ್ರಿ ಆದ ಮೇಲೆ ನೋಡು ನನ್ನ ಕಾರ್ಯಸ್ಥಾನವನ್ನು.
ಅಂದ್ರ ರೀ ನನಗ ಮಂತ್ರಿ ಸ್ಥಾನ ಕಟ್ಟಿಟ್ಟು ಬುದ್ಧಿ ಅನ್ನಂಗ. ಯವ್ವ ಮಗಳ, ಯವ್ವ, ನಾ ಈಗಲೇ ಚಡ್ಚಾನಕ್ ಹೋಗೇ ಬಿಡ್ತೀನಿ ಸದ್ದ.
ಯಪ್ಪ ಹಾ ಹೇಳಪ್ಪ.
ಏ ಮೈಬ್ಯಾ ಗರಜ್ ಮೈಬ್ಯಾ ತಗಲೇ ಬುಲವ ಪಟ್ಟನ ಅಲ್ಲಿ ಹೋಗಿ ಯಾರ ಜೊತೆ ಕಾತನ ಬಟ್ಟಿ ತಂದ ಬಿಡ್ತಾನೆ. ಯಾವ ಮಗಳ, ನಾ ಸ್ವಲ್ಪ ಮನೆ ಹೋಗ್ಲ ಮಗಳ.
ಆಯ್ತೇಪ್ಪ. ಲೇ ಯಪ್ಪ, ನಿನ್ನ ತಲೆಯೊಳಗೆ ಏನು ಹುಚ್ಚ ಹಿಡ್ಕೊಂಡತ್ತವ ಬೆಳತನಕ ಅದ ಭ್ರಮೆನಾಗ ಹೋಗ್ತೀನಿ ನೀನು.
ಹೌದಾ ಯವ್ವ?
ಹಾ
ಯವ್ವ ನಾ ಮರ್ತ ಬಿಟ್ಟಿದ್ ನೋಡುವ ಅದನ್ನ.
ಏನದು?
ಇದು ಯವ್ವ ಹುಷಾರ್ವಾ ಮಗಳ,
ಯಾಕ?
ತುಂಬಿದ ಮನಿ ಕರ್ರ ಬಾಳವಾ.
ಹ್ಮ್ ಹ್ಮ್ ಹ್ಮ್
ಆ ಮಗ್ಲದಲ್ಲ ಮಗ್ಲ ಬಾಳ ಬದ್ಮಾಸ್ ಅದಾನ ಯವ್ವ ಮಗಳ, ಬಾಳ ಬದ್ಮಾಸ್ ಅದಾನ. ಮತ್ತ ಕಣ್ಣಿಗಿನ ಹಾಕ್ಯಾನ ಯವ್ವ ಮಗಳ, ಕಣ್ಣಿಗಿನ ಹಾಕ್ಯಾನ, ಹುಷಾರಿರು ಯವ್ವ. ನಡಿಲಿ ಅನ್ನ ಹಂಗಾರ.
ಲೇ ಯಪ್ಪ, ಇಂಥ ಮೂರ್ಖರಿಗೆಲ್ಲ ನಮ್ಮ ಮನೆ ತೋರ್ಸಂಗಿಲ್ಲ ಮೊದಲ ನಾನು. ಏನ್ ನನಗೆ ಹೇಳಕ್ ಬರ್ತೀಯ ನೀನು? ಬಾಯ್ ಸ್ವಲ್ಪ. ನೀನ ಪ್ಯಾಟಿಗೆ ಹೊಂಟಿಲ್ಲ, ಹೆಂಗಾದ್ರು ಒಂದ್ ಚೈನಾ ಸಿಲ್ಕ್ ಸೀರೆ ಅಂತಾರ ಗೊತ್ತೈತಿನ, ಅದೊಂದ್ ಸೀರೆ ತಗೊಂಬರ್ಬೇಕು ನೋಡು ಮತ್ ನೀ.
ಯವ್ವ ಮಗಳ, ನಿನ್ನ ಜೋಡಿ ಬುದ್ಧಿ ಹೇಳಾಕ ನನಗೆ ಬದುಕಿ ತಿನ್ನಂಗಾತ ನನ್ನ ಬಾಳೆವ. ನಾ ಹೋಲಿ ಯಾವ ಏನ?
ಯಾಕ? ಹಾ
ಹೋಲಿ ಏನ? ಹೋಲಿ ಯಾವ?
ವಾಸಂತಿ, ಇತ್ತಿತ್ಲಾಗ ನೀನು
ಜಾಪನ ಜಾಪನ
ಯಪ್ಪ ತಡ್ರಿ ಸಾವ್ಕಾರ, ಹೋಗಿಲ್ರಪ್ಪ.
ಇಲ್ಲೇ ಯವ್ವ.
ಅಪ್ಪ ಹೊಂಟಿ ಅಂದ್ಮೇಲೆ ಒಂದು ಚೈನಾ ಸಿಲ್ಕ್ ಸೀರೆ ತಗೊಳಕತ್ತಿ ಅಂದ್ಮೇಲೆ ಅದಕ್ಕೊಂದು ಮ್ಯಾಚಿಂಗ್ ಆಗೋದ್ ಬ್ಲೌಸ್ ತಗೊಂತೀಯ?
ಯವ್ವ ಮಗಳ, ಚೈನಾ ಸಿಲ್ಕ್ ಸೀರೆ 300 ರೂಪಾಯಿ ಕೊಟ್ಟ ಮ್ಯಾಗಿನ 30 ರೂಪಾಯಿ ಕೊಟ್ಟು ಜಂಪರ್ ಪೀಸ್ ತೊಳಕ್ ನನಗೆ ವಾಚನ ನಿನ್ನ ಅವನ ಹೋಲಿ ಯಾವ ಏನ
ಹಾ ಹೆಂಗ ನಡೀತೀಯಪ್ಪ.
ನೋಡುವ ಮಗಳ, ನಾನು ನಡಿತೀನಿ ಜೋಪಾನ ಏನ? ನಿನ್ನ ಮಗಳಿದ್ದಲ್ಲ ಹುಷಾರ್ವಾ, ಬಾಳ ಖತರ್ನಾಕ್ ನನ್ನ ಮಗ, ನನ್ನ ಹುಷಾರ. ರಾಜಕೀಯ ಮಂದಿ ಅಂದ್ರು ನಂಬೇಡ, ಮುಖಮುಖ ಹಾಕಿ ಗುಮ್ಮಿಸಿ ಕಳಿಸಿ ಬಿಡ್ತಾರೆ, ಹುಷಾರ್.
ಯಪ್ಪ, ಇಂಥ ಮೂರ್ಖರಿಗೆ ನಾ ಹೆಂಗಂದ್ ಗೊತ್ತೈತಿ, ನೀನ್ ಸುಮ್ನೆ ಹೋಗ.
ಯವ್ವ ಮಗಳ, ಯವ್ವ.
ಯಪ್ಪ.
ಏನೋ ಅಂದಿಲ್ವ ನೀನು?
ಏನಂದೆ?
ಇತ್ತಿತ್ಲಾಗ ನಮ್ಮ ಮನಿ ಕಿಲೆ ಒಟ್ಟ ಯಾರಿಗೂ ಕೊಡಂಗಿಲ್ಲ.
ಏ, ಕೊಟ್ಟು ನಿನ್ನ ಮಗಳು, ನಾನು ಕೊಡೋ ಮಗಳ ಅಲ್ಲ.
ಆ ಹುಟ್ಟಿದ್ರೆ ಇಂಥ ಮಗಳು ಹೊಟ್ಟಬೇಕ.
ಹಾ, ಮತ್ತ?
ಮನಿ ಸನ್ಯಾಕಂದು ಯಾರು ಬರಲ್ಲ ಅವ್ರು ಸತ್ರು.
ಬರಂಗಿಲ್ಲ, ಬರಂಗಿಲ್ಲ.
ಯವ್ವ ಮಗಳ, ಹೋಗುನ್ ನಡಿವ ನಾವು ಹೋಗುನ್ ಬಾರ ಯವ್ವ, ಹೋಗುನ್ ಬಾ ಏನ.
ಏ, ಹೋಗಿ ಬಿಡೋಣಂತೀಯ?
ಬಾರಿ ಯವ್ವ, ಬಾ ಬಾ.
ನಡಿಯಪ್ಪ ಹಂಗಾದ್ರೆ ಹೋಗೋಣ. ಸೌಕರ್ಯ, ನಾನು ಇನ್ನೊಮ್ಮೆ ಬಂದ ಭೇಟಿ ಹಾಕಿನಿ.
ನಾವು ಹೋಗುಣ ಬಾ. ಹಾ ರಾ.
ಬಾಯ್.
ಛಲ ಸಾಧಿಸಬೇಕೆಂದು ಸುಖ ಹುತ್ತದಲ್ಲಿ ಅಡಗಿ ಕುಳಿತ ಮಿಡಿನಾಗರ ಅಣಕಿ ಕೆಣಕುವಂತಾಗಿದೆ ಆ ಲಾಯರ್ ಲಕ್ಷ್ಮಣರಾಯನ ಬಾಳು. 10 ವರ್ಷಗಳ ಹಿಂದೆ ನಾನೊಂದು ಕೊಲೆಯ ಆರೋಪದ ಪ್ರಯುಕ್ತ ಕೋರ್ಟು ಮೆಟ್ಟಿಲ ಹತ್ತಿ ಹೋದೆ. ಆದರೆ ಅಲ್ಲಿ ನ್ಯಾಯಮೂರ್ತಿಯಾಗಿ ಕುಳಿತುಕೊಂಡ ಲಕ್ಷ್ಮಣ್ ರಾಯ್ ನನ್ನನ್ನು ಕಟುವಾಗಿ ಟೀಕಿಸಿ 10 ವರ್ಷಗಳ ಕಾಲ ಕಠಿಣ ಶಿಕ್ಷೆ ತೀರ್ಪು ಕೊಟ್ಟ. ತನ್ನ ಕರ್ತವ್ಯ ಕಾಪಾಡಿಕೊಳ್ಳಲು ಇರಲಿ, ಈಗ ಅವನ ಬಾಳ ಬದುಕಿನ ಹೂ ಬಳ್ಳಿ ಮೊಳೆತು ನಿಂತು ತುಂಬು ತಾರುಣ್ಯದ ರೆಂಬೆಯಂತಿರುವ ಆ ಬೆಡಗಿ ಪದ್ಮ ದಿನ ದಿನಕ್ಕೂ ನನ್ನ ಕಣ್ಮುಂದೆ ನಿಂತು ತನ್ನ ಹೊಂಬನದ ಮೈ ಕಾಂತಿಯನ್ನು ಕಂಗೊಳಿಸುವ ಕಾತುರದ ಕಾಮಿನಿಯಾಗಿದ್ದಾಳೆ ಆ ರಂಬೆ. ಈ ರುದ್ರ ತಾಂಡವನ ನೃತ್ಯಕ್ಕೆ ಗಿರಿ ಗಗನವೇ ನಡುಗುವಂತೆ ಈ ಪ್ರತಾಪನ ಕೆಂಗೆನ್ನ ನೋಟಕ್ಕೆ ಪದ್ಮಳ ಬಾಳನ್ನೇ ನುಚ್ಚು ನೂರು ಆಗುವಂತೆ ಮಾಡುವೆ ನನ್ನ ಕಾಮ ಎಂಬ ತೃಷೆಯಲ್ಲಿ. ಎಚ್ಚರವಾಗು ಲಕ್ಷ್ಮಣ್ ರಾಯ್, ನಿನ್ನ ಪಾಲಿಗೆ ಯಮನಾಗೆ ಬರುತ್ತಾನೆ ಈ ಪ್ರತಾಪ್. <laughs>